ನೀವು ರಾಜ್ಯದಲ್ಲಿ ನಡೀತಾ ಇರೋ ಸುದ್ದಿಗಳನ್ನ ಗಮನಿಸ್ತಾ ಇದ್ರೆ ಒಂದಂತೂ ಗಮನಕ್ಕೆ ಬಂದೇ ಬಂದಿರತ್ತೆ, ಅದು ಮಹಿಳೆಯರ ಮೇಲೆ ನಡೀತಾ ಇರೋ ಹಲ್ಲೆ ಪ್ರಕರಣಗಳು. ಮಗ ಒಂದು ಹುಡುಗಿನ ಪ್ರೀತಿಸ್ದ ಅಂತ ಒಂದಿಷ್ಟು ದುರುಳರು ಸೇರ್ಕೊಂಡು ಹುಡುಗನ ತಾಯಿಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ದಾರೆ. ಅದ್ಯಾರೋ ಕೀಚಕ ಮನಸ್ಥಿತಿಯವನು ಅಕಸ್ಮಾತ್ ಆಗಿ ಹುಟ್ಕೊಂಡಿದ್ದಾನೆ ಅಂತ ಅನ್ಕೊಂಡ್ರೆ ಮತ್ತದೇ ಬೆಳಗಾವಿಯಲ್ಲಿ ಇದೇನಾಗಿದೆ ನೋಡಿ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜಿಲ್ಲೆಯಲ್ಲಿ ಇದೆಂತ ಹೇಯವಾದ ಕೃತ್ಯ. ಬೆಳಗಾವಿಯಲ್ಲಿ ಕೀಚಕರ ಅಟ್ಟಹಾಸ ಜೋರಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬೆಳಗಾವಿಯ ಸುದ್ದಿಯನ್ನ ಗಮನಿಸ್ತಾ ಇದ್ರೆ ಬಹಳ ಕ್ಲಿಯರ್ ಆಗಿ ಅನ್ಸುತ್ತೆ, ಕಾನೂನು ಸುವ್ಯವಸ್ಥೆ ಬೆಳಗಾವಿಯಲ್ಲಿ ಯಾವ ಹಂತದಲ್ಲಿದೆ. ಒಂದು ತಿಂಗಳ ಅವಧಿಯಲ್ಲಿ ಬೆಳಗಾವಿಯಲ್ಲಿ ನಡೆದಿರುವಂತಹ ಘಟನೆಗಳು.
ಮಹಿಳೆಯನ್ನ ಎಳೆದಾಡಿ ಅರೆ ಬೆತ್ತಲುಗೊಳಿಸಿ ಹಲ್ಲೆಗೈದಿದ್ದಾರೆ ಕೀಚಕರು.
ಕಾಂಗ್ರೆಸ್ ಸರ್ಕಾರದ ಏಕೈಕ ಮಹಿಳಾ ಸಚಿವೆ ಇರೋ ಬೆಳಗಾವಿನಲ್ಲೇ ಹೀಗಾಗಿರೋದು ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ. ಆದ್ರೆ ಇಂಥ ಪ್ರಕರಣಗಳು ಬೆಳಗಾವಿಗೆ ಮಾತ್ರ ಸೀಮಿತ ಅಂದ್ಕೋಬೇಡಿ.
ಆ ಹೂ ಯಾಕೆ ಹಿಡಿದಿರಿ ಅಂತ ಹೇಳಿ ಆ ಮರಣಾಂತಿಕ ಹಲ್ಲೆ ಮಾಡಿದಾನ ಒಂದು ಬಾಕಿ ಸಹಾಯಕಿ ಮೇಲೆ. ಮತ್ತೊಂದು ಆ ಸಹಾಯಕಿಗೆ ಯಾರೂ ಇಲ್ಲ. ಗಂಡು ನೋಡ್ರೆ ಗಂಡನು ಮೂಕದಾನ, ಮಾತಾಡ್ಲಿಕ್ಕೆ ಬರೋದಿಲ್ಲ, ಎಲ್ಲಿ ಕೆಲ್ಸಕ್ಕೂ ಹೋಗೋದಿಲ್ಲ, ಅವು ಪೇಷಂಟ್. ಮತ್ತು ಆಕಿ ಸಹಾಯಕಿದ್ದಾಕಿ ಅಂಗನವಾಡಿಯಲ್ಲಿ ಸಹಾಯಕಿ ಕೆಲಸ ಮಾಡಿ ಅಷ್ಟ ತನ್ನ ಉಪಜೀವನ ನಡೆಸ್ತಾ ಇದ್ರು. ಈಗ ಆಕಿಗೂ ಇವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈಗ ಆಕೆ ICUನಲ್ಲಿ ಇದ್ದಾರೆ. ಇವಾಗ ಸಾಯ್ತಾಳೆ ಏನು ಬದುಕ್ತಾಳೆ ಅದು ಗೊತ್ತಿಲ್ಲ. ಮತ್ತು ಹಿಂದೆ ಮುಂದೆ ಅವ್ರಿಗೆ ಯಾರೂ ಇಲ್ಲ.
ಎಸ್, ಇಲ್ಲೊಂದು ಪ್ಯಾಟರ್ನ್ ಇದೆ. ಅಬಲೆಯರು, ಶಕ್ತಿಹೀನರು ಮತ್ತು ದುರ್ಬಲರನ್ನೇ ಅದ್ಯಾಕೆ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಗೊತ್ತೇ? ಎಲ್ಲೆಲ್ಲ ಕಾನೂನು ವ್ಯವಸ್ಥೆ ಕೆಲವರ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡಿರುತ್ತೋ ಅಲ್ಲೆಲ್ಲ ಇಂಥ ಪ್ರಕರಣಗಳು ನಡೆಯುತ್ತವೆ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತ ಮೊದಲು ಮುಗಿಬಿದ್ದದ್ದು ಮಹಿಳೆಯರ ಮೇಲೆ. ಐಸಿಸ್ ಉಗ್ರ ಸಂಘಟನೆ ತಮ್ಮ ಅಮಾನುಷ ಕೃತ್ಯಗಳಿಗೆ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ದಿದ್ದು ಕೂಡ ಮಹಿಳೆಯರನ್ನೇ, ಅದರಲ್ಲೂ ಅಶಕ್ತ ಮಹಿಳೆಯರನ್ನ. ಇದೀಗ ಅಂಥದ್ದೇ ಮನಸ್ಥಿತಿಯ ಸರ್ಕಾರ ಕರ್ನಾಟಕದಲ್ಲೂ ಇರೋದಕ್ಕೆ ಆ ಸಮಾಜದಲ್ಲಿ ನಡೆದ ಘಟನೆಗಳು ನಮ್ಮಲ್ಲೂ ನಡೀತಾ ಇದೆ. ಯಥಾ ರಾಜ ತಥಾ ಪ್ರಜಾ ಅನ್ನೋದು ಸತ್ಯ ಆಗೋಕೆ ಕಾರಣನೇ ಕಾಂಗ್ರೆಸ್ನ ಲಂಚಾವತಾರ. ಹಲೋ ಅಪ್ಪ ಅಂತ ಮಗ ಫೋನ್ ಮಾಡಿ ಹೇಳಿದ್ರೆ ಬೇಕಾದ ಪೊಲೀಸ್ ಅಧಿಕಾರಿಯನ್ನ ಬೇಕಾದ ಕಡೆ ಟ್ರಾನ್ಸ್ಫರ್ ಮಾಡಲಾಗತ್ತೆ.
ಹಲೋ ಮಾಧವ್, ಯಾಕೆ ಯಾವ್ದಾದ್ರು ಕೊಡ್ತಾ ಇದ್ದೀರಿ? ಮತ್ತೆ ಇದೆಲ್ಲ ಯಾರು ಕೊಡ್ತಿರೋದು ಅಲ್ಲಿಗೆ ಲಿಸ್ಟಲ್ಲಿ? ಇಲ್ಲ ಬೇಡ, ಅದೆಲ್ಲ ಬೇಡ, ನಾನು ಯಾವ್ದು 4-5 ಕೊಟ್ಟಿದ್ದೀನೋ ಅಷ್ಟೇ ಮಾತ್ರ ಮಾಡಿ ಅಂತ ಹೇಳಿ.
ಕೆಲಸಕ್ಕೆ ಬಾರದ 4 ಗ್ಯಾರಂಟಿಗಳ ಹೆಸರೇಳಿ ಅಧಿಕಾರಕ್ಕೆ ಬಂದು ಇವತ್ತು ರಾಜ್ಯದ ಮಹಿಳೆಯರ ಮಾನಕ್ಕೂ ರಕ್ಷಣೆ ಕೊಡೋಕೆ ಆಗದೆ ಇರೋ ಸರ್ಕಾರಕ್ಕೆ ಮಹಿಳೆಯರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಹೈಕಮಾಂಡ್ ಮುಂದೆ ನಡುಬಗ್ಸಿ ನಿಂತ್ಕೊಳ್ಳೋ ಕಾಂಗ್ರೆಸ್ಸಿಗರು ಕರ್ನಾಟಕದಲ್ಲಿ ಮಹಿಳೆಯರು ತಲೆ ತಗ್ಸಿ ನಿಲ್ಲೋ ಹಾಗೆ ಮಾಡಿರೋದು ಮಾತ್ರ ರಾಣಿ ಚೆನ್ನಮ್ಮನಂತವರು ಆಳಿ ಹೋದ ಮಣ್ಣಿಗೆ ಮಾಡ್ತಾ ಇರೋ ಅಪಮಾನ ಅಲ್ಲದೆ ಇನ್ನೇನು.